ಸರ್ ದಸರಾ ದೀಪಾವಳಿಗೆ ಮೂರು ಗ್ರಾಮ್ ಗೋಲ್ಡ್ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಹೆಂಗೆ ಅಂತ ಗೊತ್ತಾಗಬೇಕಾ? ವಿಡಿಯೋ ಪೂರ್ತಿಯಾಗಿ ನೋಡಿ ಸರ್. ಸರ್ ಇದೇ ಸೊಂಡೆಕೊಪ್ಪ ಬಸ್ ಸ್ಟಾಪ್, ಬಸ್ ಸ್ಟಾಪಿಂದ ಜಸ್ಟ್ ಟೂ ಮಿನಿಟ್ಸ್ ಸರ್ ನಮ್ಮ ಲೇಔಟು. ಸರ್ ತರ್ಟಿ ಫೀಟ್ ರೋಡ್ ಆಗಿದೆ ಸರ್, ಯಾವ ಸ್ಮಾರ್ಟ್ ಸಿಟಿಗೂ ಕಡಿಮೆ ಇಲ್ಲ ನಮ್ಮ ಲೇಔಟು. ಬೇಗ ಬಂದು ಬೇಗ ಬುಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದು ಸಿಗೋದಿಲ್ಲ ಸರ್. ಈ ಲೇಔಟು ಲಾಂಚಿಂಗಲ್ಲೇ ಸಿಕ್ಸ್ಟಿ ಪರ್ಸೆಂಟ್ ಆಗೋಗಿದೆ, ಇನ್ನು ಫಾರ್ಟಿ ಪರ್ಸೆಂಟ್ ಮಾತ್ರ ಇರೋದು. ಸೊ ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಹರೀಶ್ ಕುಮಾರ್ ವಿ ಅಂತ, ಅಶೋಕ ರಿಯಲಿಟೀಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ ವತಿಯಿಂದ ಬಂದಿದ್ದೀನಿ. ಸೊ ನಮ್ಮ ಕಂಪನಿ ಸುಮಾರು ಐದು ವರ್ಷದಿಂದ ರನ್ ಆಗ್ತಾ ಬಂದಿದೆ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಹತ್ತು ಪ್ರಾಜೆಕ್ಟು ಕಂಪ್ಲೀಟ್ ಆಗಿದೆ, ಈಗ ಹನ್ನೊಂದನೇ ಪ್ರಾಜೆಕ್ಟಿಗೆ ಬಂದಿದ್ದೀವಿ. ಸೊ ನಮ್ಮ ಲೇಔಟ್ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ ಸರ್. ಸರ್ ನಮ್ಮ ಲೇಔಟು ಟೋಟಲ್ ಹನ್ನೊಂದು ಎಕರೆಲ್ಲಿ ಆಗಿರುವಂಥ ಪ್ರಾಜೆಕ್ಟು ಸರ್. ಟೋಟಲ್ ಇನ್ನೂರು ಸೈಟ್ ಬರುತ್ತೆ ನಿಮ್ಗೆ. ಅವೈಲಬಲ್ ಬಂದು ಲಿಮಿಟೆಡ್ ಸೈಟ್ ಮಾತ್ರ ಅವೈಲಬಲ್ ಬರೋದು, ನಿಮಗೆ ಅರವತ್ತು ಸೈಟ್ ಮಾತ್ರ ಅವೈಲಬಲ್ ಬರುತ್ತೆ ಸರ್. ಸೊ ನಮ್ಮ ಲೇಔಟ್ನ ಅಮ್ಯುನಿಟೀಸ್ ನೋಡೋದಾದ್ರೆ ಸರ್, ನೀವು ನೋಡ್ತಾ ಇರ್ಬೋದು ಸುತ್ತ ಕಾಂಪೌಂಡ್ ಆಗಿದೆ, ಸೊ ಡ್ರೈನೇಜ್ ಆಗಿದೆ, ವಾಟರ್ ಆಗಿದೆ, ಸೈಟ್ ಮಾರ್ಕೇಶನ್ಸ್ ಆಗಿದೆ, ಸೈಟ್ ನಂಬರ್ಸ್ ಆಗಿದೆ, ಎಲೆಕ್ಟ್ರಿಸಿಟಿನೂ ಆಗಿದೆ, ಬೋರ್ವೆಲ್ ಸಹ ಆಗಿದೆ. ಸೊ ಒಬ್ಬ ಕಸ್ಟಮರ್ಗೆ ಬೇಸಿಕ್ ನೀಡ್ಸ್ ಏನೇನು ಬೇಕು ಅದೆಲ್ಲವನ್ನು ನಾವು ಕೊಟ್ಟಿದ್ದೀವಿ ಸರ್ ಲೇಔಟಲ್ಲಿ. ಸೊ ನಮ್ಮ ಲೇಔಟು ನೀವು ಮನೆ ಕಟ್ಕೊಂಡು ಇರ್ತೀರಾ ಅಂದ್ರೂ ಚೆನ್ನಾಗಿದೆ, ಇನ್ವೆಸ್ಟ್ ಮಾಡ್ತೀರಾ ಅಂದ್ರೂ ಚೆನ್ನಾಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಲೇಔಟಿಂದ ಆಪೋಸಿಟಲ್ಲೇ ನಿಮಗೆ ಬೀಡಿಯಾ ವಿಲಾಸ್ ಬರುತ್ತೆ. ಆ ಬೀಡಿಯಾ ವಿಲಾಸ್ ಬಂದು ನಿಮಗೆ ಮೂವತ್ತೈದು ಎಕರೆಯಲ್ಲಿ ಆಗಿರುವಂಥದ್ದು. ಒಂದು ವಿಲಾ ಬಂದು ನಿಮಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಇದೆ. ನಮ್ಮ ಲೇಔಟ್ ಆಪೋಸಿಟಲ್ಲೇ ನಿಮಗೆ ಬಳೆವೀರ್ನಲ್ಲಿ ವಿಲೇಜ್ ಸಹ ಬರುತ್ತೆ. ಸೊ ಸೊಂಡೆಕೊಪ್ಪ ಮೇನ್ ರೋಡಿಂದ ಜಸ್ಟ್ ತ್ರೀ ಹಂಡ್ರೆಡ್ ಮೀಟರ್ಸಲ್ಲೇ ನಮ್ಮ ಲೇಔಟ್ ಇರೋದು. ಸೊ ನೀವು ಯಾವ ಥರ ಬೇಕಾದರೂ ತೊಗೋಬೋದು. ಸೊ ಸುತ್ತ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥದ್ದೇ ಇರೋದ್ರಿಂದ ಮಧ್ಯದಲ್ಲಿ ನೀವು ಸೈಟನ್ನು ಪರ್ಚೇಸ್ ಮಾಡ್ತಾ ಇದ್ದೀರ ಅಂದರೆ ನೀವೇ ಯೋಚನೆ ಮಾಡಿ ಸರ್, ಇದು ಯಾವುದಕ್ಕೆ ಉತ್ತಮ ಅಂತ. ಸರ್ ಟೋಟಲ್ಲು ಬಂದು ನಿಮಗೆ ಅರವತ್ತು ಸೈಟು ಲಿಮಿಟೆಡ್ ಸೈಟ್ ಮಾತ್ರ ಇರೋದು. ನಾನು ಹೇಳ್ದಾಗೆ ಅರವತ್ತು ಸೈಟ್ ಮಾತ್ರ ಇರೋದು. ನಿಮ್ಗೆ ಇಲ್ಲಿ twenty by thirty, thirty forty, twenty forty, thirty fifty, so ಈ ಡೈಮೆನ್ಷನ್ಸಲ್ಲಿ ನಿಮಗೆ ಅವೈಲಬಲ್ ಸಿಗುತ್ತೆ ಸರ್.
ಸರ್ ಪ್ರೈಸ್ ವಿಚಾರಕ್ಕೆ ಬಂದರೆ?
ಸರ್ ಪ್ರೈಸು ಬಂದು ಸರ್ ನಿಮಗೆ ಗೌರ್ಮೆಂಟ್ ವ್ಯಾಲ್ಯೂ ಬಂದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಗೌರ್ಮೆಂಟ್ ವ್ಯಾಲ್ಯೂ ಬಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ. ಅಂದರೆ ನಿಮಗೆ ಟ್ವೆಂಟಿ ಬೈ ತರ್ಟಿಗೆ ಹನ್ನೊಂದು ಲಕ್ಷ ಆಗುತ್ತೆ. ನಾನು ಕೊಡ್ತಾ ಇರೋದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮಾತ್ರ. ಅಂದರೆ ನಿಮಗೆ ಏಳುವರೆ ಲಕ್ಷಕ್ಕೆ ಟ್ವೆಂಟಿ ಬೈ ತರ್ಟಿ ಸೈಟನ್ನು ಕೊಡ್ತಾ ಇದ್ದೀನಿ sir. Sir document hundred hundred percent genuine ಇದೆ ಸರ್. ಯಾಕೆ ಹೇಳ್ತೀನಿ ಅಂದರೆ ನೀವು ಫಸ್ಟು ಟೋಕನ್ ಅಡ್ವಾನ್ಸ್ ಮಾಡಿ, ಜಸ್ಟ್ ಟೆನ್ ತೌಸಂಡೇ ಮಾಡಿ ಸರ್. ಟೆನ್ ತೌಸಂಡ್ ಮಾಡಿ ನೀವು ಡಾಕ್ಯುಮೆಂಟ್ ತೊಗೊಂಡೋಗಿ ನೀವು ಎಲ್ಲ ನಿಮಗೆ ಲೀಗಲ್ ಎಲ್ಲ ಓಕೆ ಆಗಿ ಆಮೇಲೆ ನೀವು ಅದೇನಿದೆಯೋ ಅಮೌಂಟು ಕ್ಲಿಯರ್ ಮಾಡ್ಬೋದು ಸರ್ ರಿಮೈನಿಂಗು. ಸರ್ ಇದು ಬಂದು ಬಳೆವೀರ್ನಲ್ಲಿ ವಿಲೇಜ್ ಅಟ್ಯಾಚ್ಡ್ ಆಗಿರೋದ್ರಿಂದ ಸೊ ನಿಮಗೆ ಬಳೆವೀರ್ನಳ್ಳಿಗೂ ಬಸ್ ಫೆಸಿಲಿಟಿ ಇದೆ ಸರ್. ಸೊಂಡೆಕೊಪ್ಪ ಟೌನಿಂದ ಜಸ್ಟು ನಿಮಗೆ ಎರಡೇ ಕಿಲೋಮೀಟ್ರು, ಅಂದರೆ ನಿಮಗೆ ಟೂ ಮಿನಿಟ್ಸು ಆಗೋದಿಲ್ಲ ಬರೋದಕ್ಕೆ. ಸೊಂಡೆಕೊಪ್ಪ ಮೇನ್ ರೋಡಿಂದ ಇಪ್ಪತ್ನಾಲ್ಕು ಗಂಟೆನೂ ಬಸ್ ಸರ್ವಿಸ್ ಇದೆ. ಸೊ ನೀವು ಟಿ ಟೂ ವೀಲರಲ್ಲಿ ಸಹ ನೀವು ನಮ್ಮ ಲೇಔಟಿಗೆ ಬಂದು ವಿಸಿಟ್ ಮಾಡ್ಬೋದು ಸರ್. ಹೌದು ಸರ್, ಇದೆ ಅದೇ ಬಳೆ ನಾನು ಆಗಲೇ ಹೇಳ್ದಾಗೆ ಬಳೆವೀರ್ನಳ್ಳಿ ವಿಲೇಜ್ಗೆ ನಿಮಗೆ B M T C bus ಇದೆ. ಮಾರ್ಕೆಟ್ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಯಶವಂತಪುರ, ಮಲ್ಲೇಶ್ವರಮ್ಮು. ಸೊ ನಿಮಗೆ ಇದು ಬಳೆವೀರ್ನಲ್ಲಿ ವಿಲೇಜ್ಗೆ ಏನು ಬಸ್ ಬರುತ್ತಲ್ಲ ಅದು ಬಿಟ್ಟು ನಿಮಗೆ ಸೊಂಡೆಕೊಪ್ಪ ಮೇನ್ ರೋಡಿಂದನೂ ನಿಮಗೆ ಇಪ್ಪತ್ನಾಲ್ಕು ಗಂಟೆನೂ ಬಸ್ ಫೆಸಿಲಿಟಿ ಇದೆ ಸರ್. ಹೌದು ಸರ್, ಕಂಪ್ನಿ ಕಡೆಯಿಂದ ಫ್ರೀ ಕ್ಯಾಬ್ ವಿಸಿಟ್ ಇರುತ್ತೆ. ಸೊ ಇವಾಗ ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ಡೀಟೇಲ್ಸನ್ನು ಕೊಡ್ತಾರೆ. ನಮ್ಮ ಕಂಪ್ನಿ ಕಡೆಯಿಂದನೂ ಕ್ಯಾಬ್ ಫೆಸಿಲಿಟಿ ಇದೆ. ನಮ್ಮ ಕಂಪ್ನಿ ಬಂದು ವಿಜಯನಗರ ಶೋಭಾ ಹಾಸ್ಪಿಟ್ಲ್ ಪಕ್ಕದಲ್ಲೇ ಬರುತ್ತೆ ಸರ್.